ಭಾರತೀನಗರ biklu shiva ಕೊಲೆ ಬಳಿಕ ಪೊಲೀಸ್ ಇಲಾಖೆ ಅಲರ್ಟ್ ಆಗಿದೆ. ರೌಡಿ ಶೀಟರ್ಗಳ ಮೇಲೆ ತೀವ್ರ ನಿಗಾ ವಹಿಸಿದೆ ಬೆಂಗಳೂರು ನಗರ ಪೊಲೀಸರ ತಂಡ. ಕೆಟ್ಟ ಮೇಲೆ ಬುದ್ಧಿ ಬರೋದು ಯಾವಾಗಲೂ ಕೂಡ. ಅಪಘಾತಗಳಾದಾಗ, ಅವಘಡಗಳಾದಾಗ, ದುರಂತಗಳು ಸಂಭವಿಸಿದಾಗ ನಾವು ಎಚ್ಚೆತ್ತುಕೊಳ್ತೇವೆ ಅನ್ನೋದು ನಮ್ಮ ರಕ್ತದಲ್ಲೇ ಬೆರೆತು ಹೋಗಿದೆ ಅನ್ನೋ ರೀತಿಯಲ್ಲಿ ಪೊಲೀಸರು ವರ್ತನೆ ಮಾಡ್ತಾರೆ ಯಾವಾಗಲೂ. ಈ ಹಿಂದೆಯೂ ಕೂಡ ಜೆ ಜೆ ನಗರ ಸೇರಿದಂತೆ ಹಲವೆಡೆ ಕೊಲೆ ಪ್ರಕರಣಗಳು ನಡೆದಿದ್ವು. ಸಿಸಿಬಿ ಪೊಲೀಸರಿಂದ ಹಲವು ಠಾಣೆಗಳಿಗೆ ಸಲಹಾ ವರದಿಯನ್ನು ಸಲ್ಲಿಕೆ ಮಾಡಲಾಗಿದೆ. ಠಾಣಾ ವ್ಯಾಪ್ತಿಯ ರೌಡಿ ಶೀಟರ್ಗಳ ಮೇಲೆ ನಿಗಾ ಇಡಬೇಕು ಅಂತ ಹೇಳಿ ಸೂಚನೆ ನೀಡಲಾಗಿದೆ. ಹೀಗಾಗಿ ಮೊನ್ನೆ ರಾತ್ರಿ ರೌಡಿಗಳ ಮನೆಗೆ ಪೊಲೀಸರು ಸರ್ಪ್ರೈಸ್ ವಿಸಿಟ್ ಮಾಡಿದ್ದಾರೆ. white filed ಡಿವಿಷನ್ನಲ್ಲಿ ರೌಡಿಗಳ ಮನೆಗೆ ಸರ್ಪ್ರೈಸ್ ವಿಸಿಟ್ ಮಾಡಲಾಗಿದೆ. ರಾತ್ರಿ ವಿಸಿಟ್ ಮಾಡಿ ರೌಡಿಗಳ ಮನೆಯಲ್ಲಿ ಪೊಲೀಸರು ಪರಿಶೀಲನೆಯನ್ನು ಮಾಡಿದ್ದಾರೆ. ಮನೆಯಲ್ಲಿ ಇಲ್ಲದಂಥ ರೌಡಿ ಶೀಟರ್ಗಳ ಮಾಹಿತಿಯನ್ನು ಕೂಡ ಸಂಗ್ರಹಿಸಿದ್ದಾರೆ. ಇರುವಂಥ ಆಯಾ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿರುವಂಥ ರೌಡಿ ಶೀಟರ್ಗಳ ಸಂಖ್ಯೆ ಎಷ್ಟು, ಏನೆಲ್ಲ ಉದ್ಯೋಗಗಳನ್ನು ಮಾಡಿಕೊಂಡಿದ್ದಾರೆ, ಅವರ ದಿನನಿತ್ಯದ ಉದ್ಯೋಗ, ಅವರ ದಿನನಿತ್ಯದ ಕಾರ್ಯಚಟುವಟಿಕೆಗಳೇನಿರುತ್ತೆ, ಯಾರೆಲ್ಲ ಜೊತೆ ಒಡನಾಟವನ್ನು ಇಟ್ಟುಕೊಂಡಿರ್ತಾರೆ, ಮನೆಯಲ್ಲಿ ಇದ್ದರೆ ಓಕೆ, ಮನೆಯಲ್ಲಿಲ್ಲ ಅಂದರೆ ಎಲ್ಲಿದ್ದಾನೆ, ಆ ರೌಡಿ ಎಲ್ಲಿದ್ದಾನೆ, ಏನು ಮಾಡ್ತಾ ಇದ್ದಾನೆ, ಏನು ಬಿಸ್ನೆಸ್ ಮಾಡ್ತಾನೆ, ಅವನ ಸಂಪರ್ಕದಲ್ಲಿರುವಂಥ ವ್ಯಕ್ತಿಗಳು ಯಾರ್ಯಾರು, ಪ್ರಭಾವಿಗಳ ಜೊತೆ ಇದ್ದಾರಾ, ಹೀಗೆ ಪ್ರತಿಯೊಂದನ್ನು ಕೂಡ ಪತ್ತೆ ಹಚ್ಚುವ ಕೆಲಸಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ಬಿಕ್ಲು ಶಿವನ ಕೊಲೆಯ ನಂತರದಲ್ಲಿ ರೌಡಿಗಳ ತಲಾಶ್ಗೆ ಈಗ ಬೆಂಗಳೂರು ನಗರ ಪೊಲೀಸರು ಅಲರ್ಟ್ ಆಗ್ತಾ ಇದ್ದಾರೆ.